ರಾಜ್ಯದಲ್ಲಿ ಸಾಮಾಜಿಕ ಪರಿವರ್ತನೆಗೆ ಕಾರಣವಾದ ದಲಿತ ಚಳುವಳಿಗೆ 50 ವರ್ಷವಾಗಿದೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಸ್ಥಾಪಿಸಿದ ದಲಿತ ಸಂಘರ್ಷ ಸಮಿತಿಯು ನಾಡಿನಾದ್ಯಂತ ದಲಿತರಿಗೆ ಧ್ವನಿ ನೀಡಿತು. ಈ ಕಾರಣದಿಂದ ಬೆಂಗಳೂರಿನಲ್ಲಿ August 7ರಂದು ಮಿಲ್ಲರ್ಸ್ ರಸ್ತೆಯ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಅಂತ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಎಂ ಗುರುಮೂರ್ತಿ ಹೇಳಿದರು. ಇದೇ ಸಂದರ್ಭದಲ್ಲಿ ಹಲವು ಬೇಡಿಕೆಗಳನ್ನ ಸರ್ಕಾರದ ಮುಂದಿಡಲಾಗುವುದು ಅಂತ ಹೇಳಿದ ಗುರುಮೂರ್ತಿ ಅವರು, ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಜನ್ಮದಿನವನ್ನ ಸರ್ಕಾರಿ ಕಾರ್ಯಕ್ರಮವಾಗಿ ಆಚರಿಸಬೇಕು ಹಾಗೂ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಬೇಕು ಅಂತ ಒತ್ತಾಯಿಸಿದ್ರು. ಕಾಂತರಾಜ ವರದಿಯನ್ನ ಅಂಗೀಕರಿಸಿ ಅನುಷ್ಠಾನ ಮಾಡಬೇಕು, ಪರಿಶಿಷ್ಟರ ಅನುದಾನವನ್ನ ಬೇರೆ ಕೆಲಸಕ್ಕೆ ಬಳಸಬಾರದು, ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಬೇಕು, ಹಾಸ್ಟೆಲ್ಗಳ ಅನುದಾನ ಹೆಚ್ಚಿಸಬೇಕು ಅನ್ನೋದು ಸೇರಿದಂತೆ ಹಲವು ಬೇಡಿಕೆಗಳನ್ನ ಮುಂದಿಟ್ರು. ಬೆಂಗಳೂರಿನಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ shivamogga ದಿಂದ ಕನಿಷ್ಠ 500 ಜನ ಭಾಗವಹಿಸುವವರು ಅಂತ ಹೇಳಿ ಗುರುಮೂರ್ತಿಯವರು ಮಾಹಿತಿ ನೀಡಿದರು.
ದಲಿತ ಸಂಘರ್ಷ ಸಮಿತಿ ಕೂಡ ಉಪಸ್ಥಿತ. ಸಾಗರದ ಕೊಡಪ್ಪ ಇನ್ವಿಟೇಷನ್ಗಳೆಲ್ಲ ಕೊಡ್ರಪ್ಪ, ಶೇಕ್ ಮಾಡಬೇಡ್ರಿ. Thank you Chandru. ಸಾವಿರಾರು ವರ್ಷಗಳಿಂದ ಬಲಾಢ್ಯ ಶೋಷಕ ಸಮುದಾಯಗಳಿಂದ ತುಳಿಸಿಕೊಂಡೇ ಬಂದಿರತಕ್ಕಂತಹ ಬದುಕಿದ್ದಂತಹ ತಳ ಸಮುದಾಯಗಳನ್ನು ಒಗ್ಗೂಡಿಸಿದ್ದು ಮತ್ತು ಶೋಷಕರ ಶೋಷಣೆಯ ವಿರುದ್ಧ ತಳ ಸಮುದಾಯಗಳನ್ನು ಒಗ್ಗೂಡಿಸಿದ್ದು, ಅದು ಹೋರಾಟಕ್ಕೆ ಸಜ್ಜುಗೊಳಿಸಿದ್ದು ಕರ್ನಾಟಕದ ಮಟ್ಟಿಗೆ ದಲಿತ ಚಳುವಳಿ ಮಾತ್ರ. ದಲಿತ ಚಳುವಳಿಯನ್ನು 1974ರಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು bhadravathi ಯಲ್ಲಿ ಹುಟ್ಟು ಹಾಕಿ ಅದಕ್ಕಾಗಿ ಹೋರಾಡುತ್ತಲೇ ಅಮರರಾದಂಥವರು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಎಂದರೆ ದಲಿತ ಚಳವಳಿ, ದಲಿತ ಚಳವಳಿ ಅಂತ ಹೇಳಿದ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅನ್ನುವಂತಹ ವಿಚಾರ ಇಡೀ ಕರ್ನಾಟಕದ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಅಂತಹ ಒಂದು ಬಹಳ ದೊಡ್ಡ ಚರಿತ್ರೆ ಇರುವ ಕರ್ನಾಟಕ ದಲಿತ ಚಳವಳಿ ಹುಟ್ಟಿಗೆ ಇಲ್ಲಿಗೆ 50 ವರ್ಷಗಳಾದವು. ಬಹುಶಃ ಅಮೇರಿಕಾದಲ್ಲಿ ಕರಿಯರ ವಿರುದ್ಧ ಹೇರಿದ್ದಂಥ ಗುಲಾಮ್ಗಿರಿ ವಿರುದ್ಧ ಹೋರಾಟವನ್ನು ನೀಗ್ರೋಗಳು ಮಾಡಿದಂತಹ ಹೋರಾಟವನ್ನು ಹೊರತುಪಡಿಸಿದರೆ ಬಹುಶಃ ಇಷ್ಟೊಂದು ಸುದೀರ್ಘವಾದಂತಹ 50 ವರ್ಷಗಳ ನಿರಂತರ ಚಳುವಳಿಯನ್ನು ಮಾಡಿದಂತಹ ಈ ಚಳವಳಿ ಕರ್ನಾಟಕದ ಒಳಗಡೆ ಯಾವುದಾದ್ರೂ ಇದ್ದರೆ ಅದು Karnataka ದಲಿತ ಸಂಘರ್ಷ ಸಮಿತಿ ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿದೆ. ಸೊ ಇವತ್ತು ಕರ್ನಾಟಕದ ಒಳಗಡೆ ಜಾತಿ ಮೀರಿದ ಆಲೋಚನೆಗಳೇನಾದರೂ ನಡೀತಾ ಇದ್ದರೆ ಅದರಲ್ಲಿ ದಲಿತ ಸಂಘರ್ಷ ಸಮಿತಿಯ ಪಾಲು ಬಹಳ ದೊಡ್ಡದಿದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕರ್ನಾಟಕದ ಅಸ್ಪೃಶ್ಯರಾಗಿರ್ತಕ್ಕಂತಹ ಹೊಲೆಯ, ಮಾದಿಗ ಮುಂತಾದ ನೂರಾರು ತಳ ಸಮುದಾಯಗಳು ಭಾರತದ ಇನ್ನಾವುದೇ ಅಸ್ಪೃಶ್ಯ ಸಮುದಾಯಗಳಷ್ಟೇ ಗಾಯಗೊಂಡಂಥವು. ಪುರೋಹಿತ, ಪಾಳೆಗಾರ, ಭೂಮಾಲೀಕರ ಅಕ್ರಮಕೂಟವು ರೂಪಿಸಿದಂತಹ ಈ ಕ್ರೂರ ಜಾತಿ ವ್ಯವಸ್ಥೆಯ ಹಿಡಿತದಲ್ಲಿ ನರಳುತ್ತಾ ಅಸ್ಪೃಶ್ಯತೆ, ದೌರ್ಜನ್ಯ, ಹಿಂಸೆ, ಅತ್ಯಾಚಾರ, ಹಸಿವು, ಅವಮಾನ, ಅಸಹಾಯಕತೆ, ಬಡತನದಲ್ಲೇ ಬದುಕಿದಂತಹ ದಲಿತರು ಭಾರತ ಸ್ವಾತಂತ್ರ್ಯಗೊಂಡು 7 ದಶಕಗಳು ಕಳೆದರೂ ಕೂಡ ಅವರು ಮೂಕರಾಗಿಯೇ ಇದ್ದರು. ಇಂತಹ ಒಂದು ಮೂಕ ಕಣಿವೆಯಿಂದ ಎದ್ದು ಬಂದಂತಹ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ದಲಿತ ಚಳವಳಿಯನ್ನು ಕರ್ನಾಟಕದ ಒಳಗಡೆ ಹುಟ್ಟಾಕಿ ಅವರು ಒಂದು ಕ್ರಾಂತಿಯ ಕಿಡಿಯನ್ನೇ ಹಚ್ಚಿದ್ದೇ ತಡ Karnataka ಇನ್ನೊಂದು ಮಗ್ಗಲಿಗೆ ಅದು ಹೊರಳಿತು. ಸೊ ಮೂಕ ಸಮುದಾಯ ಮಾತನಾಡತೊಡಗಿತು. ದನಿ ಇಲ್ಲದವರು ತಮ್ಮ ಶೋಷಕರ ವಿರುದ್ಧ ಘರ್ಜಿಸಿದರು. ಎಂದೂ ಪ್ರತಿಭಟನೆಯನ್ನೇ ಮಾಡದೇ ಇರತಕ್ಕಂತಹ ಈ ನೆಲದಲ್ಲಿ ಶೋಷಿತರ ಆಕ್ರೋಶವು ಆಕಾಶಕ್ಕೆ ಚಿಮ್ಮಿತು. ದಲಿತರು ಬೀದಿಗೆ ಬಂದು ಬಹಿರಂಗವಾಗಿ ಪ್ರತಿರೋಧಗಳನ್ನು ಕಟ್ಟಿದರು. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ದಲಿತರಿಗೆ ಪ್ರಜ್ಞೆ ಮತ್ತು ಹೋರಾಟದ ಪಾಠವನ್ನು ಹೇಳಿಕೊಟ್ರು. ಸೊ ದಲಿತ ಚಳವಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೇಳ್ಕೊಟ್ಟಂತಹ, ಹಾಕಿಕೊಟ್ಟಂತಹ ಸಂವಿಧಾನದಲ್ಲಿ ದಲಿತರ ಸಮಸ್ಯೆಗಳಿಗೆ ಸಾಮಾಜಿಕ ನ್ಯಾಯದ ಪರಿಹಾರಗಳನ್ನು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಹುಡುಕಿದರು. ನಿಧಾನವಾಗಿ ಊರಾಚೆಯ ಕಡೆಯ ಕೇರಿಯ ದಲಿತರು ಮಾತನಾಡತೊಡಗಿದರು. ನಂತರ ಹೊಸ ಪ್ರಶ್ನೆಗಳು ಇಡೀ ರಾಜ್ಯಾದ್ಯಂತ ಸ್ಫೋಟಿಸಿದವು. ದಲಿತ ಚಳವಳಿಯ ಹೋರಾಟದಿಂದ ಏನಾಯಿತು ಕರ್ನಾಟಕದ ಒಳಗಡೆ ಅಂತ ಹೇಳಿದ್ರೆ, ದಲಿತರ ಗುಡಿಸಲುಗಳು ಇರ್ತಕ್ಕಂತಹ ಜಾಗದಲ್ಲಿ ಮನೆಗಳು ಅಂದರೆ ಹೆಂಚಿನ ಮನೆಗಳು, ಸಿಮೆಂಟ್ ಶೀಟಿನ ಮನೆಗಳು, ತಗಡಿನ ಮನೆಗಳು, ಜೋಪಡಿಗಳು ಇವು ಬಂದವು. ದಣಿಗಳ ಮನೆಯ ಜೀತ ಮಾಡಿಕೊಂಡೇ ಸವಿದು ಹೋದಂತಹ ಸಮುದಾಯಗಳ ಕೆಲವು ವ್ಯಕ್ತಿಗಳ ಕೈಗೆ ಚೂರುಪಾರು ತುಂಡು ಭೂಮಿ ದಕ್ಕಿತು. ಭೂಮಾಲೀಕರ ಮನೆಯ ದನ ಮತ್ತು ಎಮ್ಮೆಗಳನ್ನು ಕಾಯ್ಕೊಂಡಿದ್ದಂತಹ ದಲಿತರು ಪೊಲೀಸ್ ಠಾಣೆಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ತಮಗಾಗಿರ್ತಕ್ಕಂತಹ ನೋವುಗಳು, ಅಪಮಾನಗಳು, ಅಸ್ಪೃಶ್ಯಲಿಕ್ಕೆ ಬಟ್ಟೆ ಸಿಕ್ತು. ಹೀಗೆ ಬೇಕಾದಷ್ಟು ತೊಂದರೆ ಆಗದಂತಹ ಕೆಳದರ್ಜೆಯ ನೌಕರಿಗಳನ್ನು ಕೂಡ ದಲಿತರು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು.